ಫ್ರಾಂಚೈಸಿ ತಗೊಂಡಿದೀವಿ. ಬೆಳಗ್ಗೆಯಿಂದ ಬೆಳಗ್ಗೆ ಆರು ಗಂಟೆಗೆ ಓಪನ್ ಮಾಡಿದೀವಿ ಬಂಗಾರಪೇಟೆಯಲ್ಲಿ. ಎಲ್ಲ ಬೆಳಗ್ಗೆಯಿಂದ ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಒಳ್ಳೆ ಬಿಸ್ನೆಸ್ ಆಗ್ತಾ ಇದೆ. ಟೇಸ್ಟ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಯಾವ್ದು ಏನೋ ಒಂದು ಪಿಕಲ್ಸ್ ಆಗಿರ್ಬೋದು, ಸ್ನಾಕ್ಸ್ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಮತ್ತೆ ಚಟ್ನಿ ಪುಡಿಗಳು ಪ್ರತಿಯೊಂದು ಸೂಪರ್ ಆಗಿದೆ.
ಸರ್, ಹಳ್ಳಿಲೇ ಇರಿ, ಸಿಟಿಲೇ ಇರಿ, ನೀವು ಎಲ್ಲಿ ಬೇಕಾದ್ರೂ ಫ್ರಾಂಚೈಸಿ ಕೊಡ್ತೀವಿ ಸರ್. ಸರ್, ಸೇಲ್ ಮೇಲೆ ತರ್ಟಿ ಫೈವ್ ಪರ್ಸೆಂಟ್ ಪ್ರಾಫಿಟ್ ನ ಯಾರು ಕೊಡಲ್ಲ, ನಾವು ಕೊಡ್ತೀವಿ ಸರ್. ಪಿಕಲ್ಸ್ ಸರ್, ನಿಮ್ ಮಾರ್ಕೆಟಿಂಗ್ ನಾಲೆಜ್ ಇಲ್ಲ, ನಾವು ಮಾರ್ಕೆಟಿಂಗ್ ಮಾಡ್ಕೊಡ್ತೀವಿ ಸರ್. ಪಿಕಲ್ಸ್ ಬೇಕಾ ಇಲ್ಲ ಸ್ನಾಕ್ಸ್ ಬೇಕಾ ಎಲ್ಲ ಅದೇ. ಲೈಕ್ ಚಿಕ್ಕ ಚಿಕ್ಕ ವಯಸ್ಸಿಗೆ B P, sugar, heart attack ಎಲ್ಲ ಬರ್ತಾರೆ. ಯಾಕಂದ್ರೆ ಅನ್ಹೆಲ್ದಿ ಫುಡ್ಸ್ ಎಲ್ಲ ತಿಂತಾ ಇದಾರೆ. ಸೊ ಇಲ್ಲಿ ನಮ್ದು ಬಂದು ಲೈಕ್ ಎಲ್ಲ ಹೆಲ್ದಿ ಫುಡ್ಸ್, ಆರ್ಗ್ಯಾನಿಕ್ ಫುಡ್ ನಮ್ದೆಲ್ಲ. ಸೊ ನಮ್ದು ನಮ್ಗೆ ನೆವರ್ ಎಂಡಿಂಗ್ ಟ್ರೆಂಡಿಂಗ್ ಬಿಸ್ನೆಸ್ ಅನ್ನೋದು. ಸೊ ಇದು ಲೈಕ್ ನೂರು ವರ್ಷ ಹಿಂದೆನೂ ತಿಂತಾ ಇದಾರೆ, ಇವಾಗಲೂ ತಿಂತಾ ಇದಾರೆ, ಮತ್ ಮುಂದೆ ನೂರು ವರ್ಷ ಆದ್ರೂ ತಿಂತಾ ಇರ್ತಾರೆ ಸರ್. ಲೈಕ್ ಇದ್ರಲ್ಲಿ ಸ್ನಾಕ್ಸ್ ಐಟಮ್ಸ್ ಇದೆ ಸರ್. ಚಿಪ್ಸ್, ಮುರುಕಿದೆ, ಮಿಕ್ಸ್ಚರ್ ಇದೆ. ಇದು ನಿಮ್ಗೆ ಮುರುಕಿದು, ಆನಿಯನ್ ಮುರುಕಿದು. ಲೈಕ್ ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಲೈಕ್ ನಮ್ಮ ಹತ್ರ ಸ್ನಾಕ್ಸ್ ಐಟಮ್ಸ್ ಇದೆ ಸರ್. ಪಿಕಲ್ಸ್ ಇದೆ, ವೆಜ್ ಪಿಕಲ್ಸ್ ಇದೆ. ಅದು ಬಿಟ್ಟು ನಿಮ್ಗೆ ಆ, ಚಟ್ನಿ ಪುಡಿ, ಡಿಫ್ರೆಂಟ್ ಡಿಫ್ರೆಂಟ್ ಚಟ್ನಿ ಪುಡಿಸ್ ಇದೆ ಸರ್. ನಮ್ಮ ಹತ್ರ ಒಂದು ಮೂರುವರೆ ಲಕ್ಷ ಬಿಸ್ನೆಸ್ ಮಾಡ್ಬೋದು, ಐದು ಲಕ್ಷ ಬಿಸ್ನೆಸ್ ಮಾಡ್ಬೋದು ಸರ್.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದೀವಪ್ಪ ಅಂತಂದ್ರೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆಯಲ್ಲಿ ಹೊಸದಾಗಿ ಓಪನ್ ಆಗಿರುವಂತಹ ನಾಟಿ ರುಚಿ ಫ್ರಾಂಚೈಸಿಯಲ್ಲಿ ಇದ್ದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವ್ರ ಹತ್ರ ಅಥೆಂಟಿಕೇಟೆಡ್ ಫುಡ್ ಐಟಮ್ ಸಿಗುತ್ತೆ, ತುಂಬಾನೇ ಹೆಲ್ದಿ ಆಗಿರುತ್ತೆ. ಅಷ್ಟೇ ಅಲ್ಲದೆ ಇವ್ರ ಹತ್ರ ಒಂದು ಒಳ್ಳೆ ಬಿಸ್ನೆಸ್ ಆಪರ್ಚುನಿಟಿ ಇದೆ ಅಂತ ಹೇಳ್ತಾ ಇದಾರೆ. ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ತಾ ಇದಾರೆ, ನೀವು ಸುಮ್ನೆ ಇನ್ವೆಸ್ಟ್ಮೆಂಟ್ ಮಾಡಿ ಗಲ್ಲಾಪೆಟ್ಟಿಲಿ ಕೂತ್ಕೊಂಡು ಬರೀ ಲಾಭ ಇಟ್ಸ್ಕೊಂತೀರಿ ಸರ್, ಬಾಕಿ ಎಲ್ಲ ಸಪೋರ್ಟ್ ನಾವು ನಾವೇ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಡ್ ಬರೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ನಮ್ಮ ಒಂದು ವೀಕ್ಷಕರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ಹಾಗೆ ತಮ್ಮ ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ದಿಲೀಪ್ ಅಂದ್ಬಿಟ್ಟು, ನಮ್ ಕಂಪ್ನಿ ಹೆಸರು ನಾಟಿ ರುಚಿ ಅಂತ. ನಮ್ ಬ್ಯಾಂಗ್ಳೂರಲ್ಲಿ ನಮ್ಗೆ ಆರ್ ನಗರದ ಒಂದು ಬ್ರಾಂಚ್ ಇದೆ ಸರ್, ಹೆಡ್ ಆಫೀಸ್ ಬ್ರಾಂಚ್ ಇದೆ. ಲೈಕ್ ನಮ್ದು ಬಂದು ಇವಾಗ ನಾವು ಫ್ರಾಂಚೈಸಿ ಕೊಡ್ತಾ ಇದೀವಿ ಸರ್. ಆಲ್ ಓವರ್ ಕರ್ನಾಟಕ ನಾವು ಕೊಡ್ತಾ ಇದೀವಿ. ಲೈಕ್ ಇವಾಗ ಕೋಲಾರ ಡಿಸ್ಟಿಕ್ ಅಲ್ಲಿ ಬಂಗಾರಪೇಟೆಲಿ ಇದೆ ಸರ್. ಸೊ ಇದು ಬಿಟ್ಟು ನಾವು ಲೈಕ್ ತಿಂಗಳಿಗೆಲ್ಲ ಕೊಡ್ತಾ ಇದೀವಿ ಸರ್ ಫ್ರಾಂಚೈಸಿನ. ಸೊ ಇನ್ನು ಅಪ್ಕಮಿಂಗ್ ಬರ್ತಾ ಇದೆ ಸರ್, ಫ್ರಾಂಚೈಸಿ ಓಪನ್ ಮಾಡ್ತಾ ಇದೀವಿ.
ಓಕೆ ಸರ್, ಈಗ ತಮ್ಮ ಒಂದು ಕಂಪನಿಯಲ್ಲಿ ಏನೇನ್ ಪ್ರಾಡಕ್ಟ್ ಸಿಗುತ್ತೆ ಅಂತ ಹೇಳ್ತೀರಾ?
ಸರ್, ನನ್ನ ಹತ್ರ ಬಂದು ನಿಮ್ಗೆ ಸ್ನಾಕ್ಸ್ ಐಟಮ್ಸ್ ಇದೆ ಸರ್. ಚಿಪ್ಸ್, ಮುರುಕಿದೆ, ಮಿಕ್ಸ್ಚರ್ ಇದೆ. ಇದು ನಿಮ್ಗೆ ಮುರುಕಿದು, ಆನಿಯನ್ ಮುರುಕಿದು. ಲೈಕ್ ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಲೈಕ್ ನಮ್ಮ ಹತ್ರ ಸ್ನಾಕ್ಸ್ ಐಟಮ್ಸ್ ಇದೆ ಸರ್.
ಓಕೆ.
ಅದು ಬಿಟ್ಟು ನಿಮ್ಗೆ ಪಿಕಲ್ಸ್ ಇದೆ, ನಾನ್ ವೆಜ್ ಪಿಕಲ್ಸ್ ಇದೆ, ವೆಜ್ ಪಿಕಲ್ಸ್ ಇದೆ. ಅದು ಬಿಟ್ಟು ನಿಮ್ಗೆ ಆ, ಚಟ್ನಿ ಪುಡಿ, ಡಿಫ್ರೆಂಟ್ ಡಿಫ್ರೆಂಟ್ ಚಟ್ನಿ ಪುಡಿಸ್ ಇದೆ. ಫಾರ್ ಬೇರೆ ಡಿಫ್ರೆಂಟ್ ಖಾರಮೆಲ್ಲ ಇದೆ. ಸೊ ಇದರ ನಮ್ಗೆ ಅಟ್- ನಮ್ಗೆ ಇದರ ಪುಡಿಸ್ ಇದೆ ಸರ್.
ಓಕೆ ಸರ್, ಈಗ ನಿಮ್ಮಲ್ಲಿ ಒಂದು ಬಿಸ್ನೆಸ್ ಆಪರ್ಚುನಿಟಿ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಡ್ತೀರಾ?
ಸೊ ನಮ್ಮ ಹತ್ರ ಬಂದು ಲೈಕ್ ಟೂ ಆಪ್ಷನ್ಸ್ ಇದೆ ಸರ್. ಟೂ ಆಪ್ಷನ್ ಲೈಕ್ ನಮ್ಗೆ ಬಂದು ಇಲ್ಲಿ ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ ಒಂದಿದೆ, ಆಮೇಲೆ ಫೈವ್ ಲ್ಯಾಕ್ಸ್ ಬಂದಿದೆ sir. Three point five lakhs ಗೆ ನಿಮ್ಗೆ ಈ ಫುಲ್ ಇಂಟರ್ನೆಟ್ ಫುಲ್ ಕೊಡ್ತೀವಿ ಸರ್. ಮತ್ತೆ ಸ್ಟಾಫ್ ನಾವು ಕೊಡ್ತೀವಿ, ವೆಲ್ ಟ್ರೈನ್ ಸ್ಟಾಫ್ ನ ಕೊಡ್ತೀವಿ ಸರ್. ಲೈಕ್ ನೀವು ಫೈವ್ ಲ್ಯಾಕ್ಸ್ ಅಂದ್ರೆ ಇದ್ರ ಜೊತೆ ನಿಮ್ಗೆ ತಂದೂರಿ ಚಾಯ್ ಕಾನ್ಸೆಪ್ಟ್ ಕೊಡ್ತೀವಿ ಸರ್.
ಅಂದ್ರೆ ತಂದೂರಿ ಚಾಯ್ದು ಆಪ್ಷನ್ ಇದೆ ಇದರಲ್ಲಿ?
ಹೌದು ಸರ್.
ಓಕೆ ಸರ್, ಈಗ ನನಗೆ ಮಾರ್ಕೆಟಿಂಗ್ ನಾಲೆಡ್ಜ್ ಇಲ್ಲ, ಬಿಸ್ನೆಸ್ ನಾಲೆಡ್ಜ್ ಇಲ್ಲ, ಹೆವಿ ಸ್ಕಿಲ್ಸ್ ಇಲ್ಲ ಅಥವಾ ಎಜುಕೇಶನ್ ಕ್ವಾಲಿಫಿಕೇಶನ್ ಇಲ್ಲ ಅಂದ್ರೂ ಇದು ಮಾಡ್ಬೋದಾ?
ಸರ್, ಎಜುಕೇಶನ್ ಅಂತಾನೆ ಇಲ್ಲ ಸರ್. ಲೈಕ್ ನಿಮ್ ಮಾರ್ಕೆಟಿಂಗ್ ಗೊತ್ತಿಲ್ಲ, ನಾವೇ ಎಲ್ಲ ಸಪೋರ್ಟ್ ಮಾಡ್ಕೊಡ್ತೀವಿ ಸರ್. ಲೈಕ್ ನಾವು digital local digital like digital marketing, local marketing ಎಲ್ಲ ಮಾಡ್ಕೊಡ್ತೀವಿ. ನಿಮ್ಗೆ ಬೇಕಾ ನಿಮ್ಗೆ ಇನ್ನ ಐಡಿಯಾನೇ ಕೊಡ್ತೀವಿ. ಬೇಕಾ ನೀವು ಒಂದ್ ಪೇಜ್ ಓಪನ್ ಮಾಡ್ಕೊಂಡು ನೀವೇ ಬೇಕಂದ್ರೆ ಲೈಕ್ ಒಂದೊಂದ್ ಫೋಟೋ ನೀವು ಹಾಕೊಂಡು ಪೇಜ್ ಅಲ್ಲಿ ಹಾಕೊಂಡ್ಬಿಡು ಸರ್.
ಓಕೆ ಸರ್, ಈಗ ನನ್ಗೆ ಸ್ಕಿಲ್ ಇಲ್ಲ ಸರ್, ಅಂದ್ರೆ ಈ ಬಿಸ್ನೆಸ್ ಹೆಂಗ್ ಮಾಡೋದು ಏನೋ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಮಾಡ್ತಾ ಇದೀನಿ ಅಂದ್ರೆ ಯಾವ ತರ ಸಪೋರ್ಟ್ ಮಾಡ್ತೀರಿ ಸರ್?
ಸೊ ನಿಮ್ಗೆ ವೆಲ್ ಟ್ರೈನ್ ಕೊಟ್ ಸ್ಟಾಫ್ ನ ಕೊಡ್ತೀವಿ ಸರ್. ಅವರೆಲ್ಲ ನೋಡ್ಕೊಂತಾರೆ. ಜಸ್ಟ್ ನೀವು ಬಂದು ಬಾಸ್ ತರ ಬಂದು ಲೈಕ್ ಬಂದು ಕೂತ್ಕೊಬೇಕಷ್ಟೇ ಶಾಪ್ ಅಲ್ಲಿ, ಬೇರೆ ಏನಿಲ್ಲ, ಎಲ್ಲ ಅವರೇ ನೋಡ್ಕೊಂತಾರೆ ಸರ್.
ಅಂದ್ರೆ ನಾವು ಸುಮ್ನೆ ಗಲ್ಲಾಪೆಟ್ಟಿಗೆಲ್ ಕೂತ್ಕೊಂಡು ಬರೀ ಲಾಭ ನೋಡ್ಸ್ಕೊಂಡು ಹೋಗ್ತಾ ಇದ್ರೆ ಸಾಕು ಸರ್?
ಅಷ್ಟೇ ಸರ್, ಏನು ಬೇಡ.
ಓಕೆ ಸರ್. ಸರ್, ಈಗ ಆ, ನೀವು ಯಾವ ತರ ಒಂದು ಸಪೋರ್ಟ್ ಮಾಡ್ತೀರಿ ಸರ್? ಅಂದ್ರೆ ಆಫೀಸ್ ರೆಂಟ್ ಆ ತರದ್ದೆಲ್ಲ ಯಾವ ತರ ನಮ್ಗೆ ಇದ್ ಮಾಡ್ಕೊಡ್ತೀರಿ?
ಸರ್, ನಮ್ದು ಬಂದು ಲೈಕ್ ನಿಮ್ಗೆ ಒನ್ಸ್ ನೀವು ಫ್ರಾಂಚೈಸಿ ತಗೊಂಡ್ಮೇಲೆ ಲೈಕ್ ನಿಮ್ಗೆ ಅಲ್ಲಿ ಬಂದ್ಬಿಟ್ಟು ಲೈಕ್ ರೆಂಟ್, ವೈಫೈ, ಆಮೇಲೆ ಸಿ ಸಿ ಟಿವಿ ಕ್ಯಾಮ್ರಾ, ಆಮೇಲೆ ವೆಲ್ ಟ್ರೈನ್ ಸ್ಟಾಫ್, ಆಮೇಲೆ ಅವ್ರ ಸ್ಯಾಲರಿ, ಆಮೇಲೆ ಬಂದು ನಿಮ್ಗೆ ಲೈಕ್ ಆನ್ಯುವಲ್ ನಿಮ್ಗೆ ಟ್ವೆಂಟಿ ಫೋರ್ ಪರ್ಸೆಂಟ್ ನಿಮ್ಗೆ ಇಂಟ್ರೆಸ್ಟ್ ಕೊಡ್ತಾರೆ. ಲೈಕ್ ನೀವು ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ ಕೊಡ್ತೀರಾ ಇಲ್ಲ ಫೈವ್ ಲ್ಯಾಕ್, ಎರಡು ಆಪ್ಷನ್ ಅಲ್ಲಿ ಎರಡಕ್ಕೂ ಸೇರಿ ಲೈಕ್ ಎರಡಕ್ಕೂ ನಿಮ್ಗೆ ಆನ್ಯುವಲ್ ಬಂದು ನಿಮ್ಗೆ ಟ್ವೆಂಟಿ ಫೋರ್ ಪರ್ಸೆಂಟ್ ನಿಮ್ಗೆ ಇಂಟ್ರೆಸ್ಟ್ ಕೊಡ್ತಾರೆ. ಅದು ಬಿಟ್ಟು ನಿಮ್ಗೆ ಇನ್ನೊಂದು ಪ್ಲಸ್ ಏನಂದ್ರೆ ನಿಮ್ಗೆ ನಿಮ್ಗೆ ಸೇಲ್ ಮೇಲೆ ತರ್ಟಿ ತರ್ಟಿ ಫೈವ್ ಪರ್ಸೆಂಟ್ ನಿಮ್ಗೆ ಮಾರ್ಜಿನ್ ಮೇಲೆ ನಿಮ್ಗೆ ಪ್ರಾಫಿಟ್ ಕೊಡ್ತಾರೆ ಸರ್.
ಓಕೆ ಸರ್, ಈಗ ಈ ತರದೊಂದು ಫ್ರಾಂಚೈಸಿ ಬರೀ ದೊಡ್ಡ ದೊಡ್ಡ ಸಿಟಿಗೆ ಅಷ್ಟೇ ಕೊಡ್ತೀರಾ, ಹಳ್ಳಿ ಹೋಬಳಿ ಲೆವೆಲ್ಗೂ ಕೊಡ್ತೀರಾ ಸರ್?
ಸೊ ನಿಮ್ಗೆ ಅಲ್ಲಿ ಚಿಕ್ಕ ಚಿಕ್ಕ ಹಳ್ಳಿಗೂ ಕೊಡ್ತೀವಿ ಸರ್. ಅಲ್ಲಿ ಏನಾದ್ರು ನಿಮ್ಗೆ ನಿಮ್ಗೆ ಅಲ್ಲಿ ಏನ್ ಗೊತ್ತಾಗ್ತಾ ಇಲ್ವಾ, ನಾವೇ ಬೇಕಂದ್ರೆ ಲೋಕಲ್ ಮಾರ್ಕೆಟಿಂಗ್ ನಾವೇ ಮಾಡ್ಕೊಡ್ತೀವಿ ಸರ್. ಕೆಮಿಕಲ್ಸ್ ಏನು ಆಡ್ ಮಾಡಲ್ಲ. ನಿಮ್ಗೆಲ್ಲ ಬಂದು ಅಥ್ಲೆಟಿಕ್ ಫುಡ್ ಇದಲ್ಲ, ಆರ್ಗಾನಿಕ್ ಫುಡ್ಸ್. ಸೊ ಇದ್ರಲ್ಲಿ ಬಂದು ನಿಮ್ಗೆ ಏನ್ ಕೆಮಿಕಲ್ಸ್ ಆಡ್ ಆಗಲ್ಲ ಸರ್.
ಆ ಲೇಡೀಸ್, ಏಜ್ಡ್ ಪರ್ಸನ್ ಅವರು ಮಾಡ್ಬೋದಾ ಸರ್?
ಯಾರಂತಲ್ಲ ಸರ್, ಲೈಕ್ ಏಜ್ ಪರ್ಸನ್ ಅಂತಲ್ಲ, ಲೈಕ್ ಲೇಡೀಸ್, ಜೆಂಟ್ಸ್ ಯಾರು ಬೇಕಾದ್ರೂ ಮಾಡ್ಬೋದು ಸರ್. ಈಗ ನೀವು ಏನಿಲ್ಲ, ನಿಮ್ಗೆ ಎಜುಕೇಶನ್ ಇಲ್ವಾ, ಜಸ್ಟ್ ಏನಿಲ್ಲ, ಬಂದು ಗಲ್ಲಾ ಪೆಟ್ಟಿಗೆ ಬಂದು ಕೂತ್ಕೊಳ್ಳೋದು ಅಷ್ಟೇ. ಬಂದು ಬಾಸ್ ತರ ಬಂದು ಕೂತ್ಕೊಂಡು ರನ್ ಮಾಡೋದಷ್ಟೇ. ಮಿಕ್ಕಿರೆಲ್ಲ ಸ್ಟಾಫ್ ನೋಡ್ ವೆಲ್ ಟ್ರೈನ್ ಸ್ಟಾಫ್ ನ ಕಳ್ಸ್ಕೊಡ್ತೀವಿ, ಅವ್ರು ನೋಡ್ಕೊಂತಾರೆ ಸರ್.
ಮೇಡಮ್, ಈಗ ನಮ್ಮೊಂದು ವೀಕ್ಷಕರಿಗೆ ತಾವೀಗ ಬಂಗಾರಪೇಟೆಯಲ್ಲಿ ಒಂದು ನಾಟಿ ರುಚಿದು ಫ್ರಾಂಚೈಸಿ ತಗೊಂಡಿದ್ದೀರಾ, ತಮ್ಮ ಒಂದು ಅನುಭವನ ಹಂಚ್ಕೊಳ್ಳಿ ಮತ್ತೆ ತಮ್ಮ ಒಂದು ಪರಿಚಯ ಮಾಡ್ಕೊಡ್ತೀರಾ?
ಹಾ. ಸರ್, ನನ್ನ ಹೆಸರು ಪ್ರಮೀಳಾ ಅಂತ. ಕೋಲಾರ ಡಿಸ್ಟಿಕ್ ಬಂಗಾರಪೇಟೆ ತಾಲೂಕಲ್ಲಿ ನಾವು ಫಸ್ಟ್ ಮೊದಲಿಗೆ ನಾವೇ ಓಪನ್ ಮಾಡ್ತಾ ಇರೋದು ಬಂಗಾರಪೇಟೆಯಲ್ಲಿ. ಇದೇನಪ್ಪಾ ಅಂದ್ರೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ದೆ. ಆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದಾಗ ಪ್ರತಿಯೊಂದು ನಾಟಿ ರುಚಿ ಫ್ರಾಂಚೈಸಿ ಕೊಟ್ಟು ಎಲ್ಲ ಅವರೇ ನೋಡ್ಕೊಂತೀವಿ ಅಂತ ಒಂದು ಮೆಸೇಜ್ ಸಿಕ್ತು. ನಾವು ಹೋಗ್ಬಿಟ್ಟು ಕಂಪ್ನಿಯಲ್ಲೆಲ್ಲ ಮಾತಾಡಿದ್ವಿ. ಅಲ್ಲಿ ನಾವು ಎಲ್ಲಾ ಕೇಳಿಸ್ಕೊಂಡಾಗ ನಮ್ಗೆ ಓಕೆ ಅಂತ ಅನ್ಸ್ತು. ಅದಕ್ಕೆ ನಾವು ಒಂದ್ ನಾಲ್ಕೈದು ಜನ ಇಲ್ಲಿ ಎಲ್ಲ ಸೇರಿ ಕೆಲಸ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಫ್ರಾಂಚೈಸಿ ತಗೊಂಡಿದೀವಿ. ಬೆಳಗ್ಗೆಯಿಂದ ಬೆಳಗ್ಗೆ ಆರು ಗಂಟೆಗೆ ಓಪನ್ ಮಾಡಿದೀವಿ ಬಂಗಾರಪೇಟೆಯಲ್ಲಿ. ಎಲ್ಲ ಬೆಳಗ್ಗೆಯಿಂದ ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಒಳ್ಳೆ ಬಿಸ್ನೆಸ್ ಆಗ್ತಾ ಇದೆ. ಟೇಸ್ಟ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಯಾವ್ದು ಏನೋ ಒಂದು ಪಿಕಲ್ಸ್ ಆಗಿರ್ಬೋದು, ಸ್ನಾಕ್ಸ್ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಮತ್ತೆ ಚಟ್ನಿ ಪುಡಿಗಳು ಪ್ರತಿಯೊಂದು ಸೂಪರ್ ಆಗಿದೆ. ಫೀಡ್ಬ್ಯಾಕ್ ಚೆನ್ನಾಗಿದೆ. ಆಲ್ಮೋಸ್ಟ್ ಈಗ ಎಲ್ಲಾರುನು ಈ ಚಿಕ್ಕ ಚಿಕ್ಕ ಮಕ್ಕಳಿಂದ ಮಕ್ಕಳಿಂದ ಹಿಡಿದು ದೊಡ್ಡವರು ಶುಗರ್ ಪೇಷಂಟ್ಸ್ ಆಗಿರ್ಬೋದು, ಪ್ರತಿಯೊಬ್ರು ಯೂಸ್ ಮಾಡ್ಬೋದು. ಇದು ಇದು ಹೋಮ್ ಮೇಡ್ ಐಟಮ್ ಆಗಿರೋದ್ರಿಂದ ಹಳೆ ಕಾಲದಲ್ಲಿ ಏನೆಲ್ಲ ಯೂಸ್ ಮಾಡ್ತಾ ಇದ್ರು ಅದು ಈಗ ಪ್ರೆಸೆಂಟ್ ಈಗ ನಾವು ನಾಟಿ ರುಚಿಯಲ್ಲಿ ನೋಡ್ಬೋದು. ಖಂಡಿತ ಯಾರಾದ್ರೂ ತಗೊಳ್ಳಿ. ಈ ಡಿಸ್ಟಿಕ್ ಅಲ್ಲಿ ಆಕ್ಚುಲಿ ಬಂಗಾರಪೇಟೆಯಲ್ಲಿ ತಗೊಂಡಿದ್ದಾರೆ, ಇನ್ನ ಸುಮಾರು ಜನ ಕೇಳ್ತಾ ಇದ್ದಾರೆ. ಡಿಸ್ಟಿಕ್ ಅಲ್ಲಿ ಎಲ್ಲಾರು ತಗೋಬಹುದು, ಎಲ್ಲಾ ತಾಲೂಕ್ ವೈಸ್.
ಈಗ ಬಂಗಾರಪೇಟೆಯಲ್ಲಿ ನಿಮ್ಮ ಒಂದು ಶಾಪ್ ಅಡ್ರೆಸ್ ಹೇಳ್ತೀರಾ?
ಸರ್, ನಮ್ದು ಬಂಗಾರಪೇಟೆಯಲ್ಲಿ ಬಂದ್ಬಿಟ್ಟು ಆ, ಸೇಟ್ ದೇವಸ್ಥಾನ ಪಕ್ಕದಲ್ಲಿ ಬರುತ್ತೆ. ಮೈನ್ ಬಜಾರ್ ಅಲ್ಲಿ, ಆ ಬಜಾರ್ ಮೇನ್ ಸ್ಟ್ರೀಟ್ ಅಲ್ಲಿ ಒಳ್ಳೆ ಪ್ಲೇಸ್ ಅಲ್ಲಿ ಇದೆ. ಎಲ್ಲ ಜನ ಓಡಾಡೋ ಅಂತ ಜಾಗದಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡು ಈ ಒಂದು ಫ್ರಾಂಚೈಸಿನ ಓಪನ್ ಮಾಡಿದೀವಿ. ಎಲ್ಲರಿಗೂ ಒಂದು ನಮ್ಮ ಇನ್ಸ್ಟಾದ ಇದೆ, ನಾಟಿ ರುಚಿ ಅಂತ ಬಂಗಾರಪೇಟೆ ಅಂತ ಹೊಡೆದ್ರೆ ಆ ಒಂದು ಇನ್ಸ್ಟಾದಲ್ಲಿ ನಮ್ದು ಕಾಂಟ್ಯಾಕ್ಟ್ ಸಿಗತ್ತೆ. ಇಲ್ಲಿ ಲೊಕೇಶನ್ ನಮ್ಗೆ ಎಲ್ಲರಿಗೂ ಸಿಗತ್ತೆ, ಕಾಂಟ್ಯಾಕ್ಟ್ ಮಾಡಿ.
Okay madam, thank you madam.
Okay, thank you sir.